ಆತ್ಮೀಯರೇ, ಈ ಯಕ್ಷಗಾನದ ನಾಲ್ಕನೆಯ ದಿನದ ಈ ಕಾರ್ಯಾಗಾರದಲ್ಲಿ ಮೊದಲನೆಯ ವಿಭಾಗವಾದ ಬೇಸಿಕ್ನಲ್ಲಿ ನಾವು ಕಲಿತದ್ದಾಗಿದೆ. ಈಗ ಎರಡನೆಯ ವಿಭಾಗವಾದ ಈ ತಾಳದ ವಿಭಾಗದಲ್ಲಿ ಇವತ್ತು ನಾವು ಕಲಿಯಬೇಕಾದ ತಾಳ ರೂಪಕ ತಾಳ. ಈ ರೂಪಕ ತಾಳದಲ್ಲಿ 6 ಮಾತ್ರೆ, 6 ಮಾತ್ರೆಯಲ್ಲಿ ಒಂದಕ್ಕೆ ಮಾತ್ರ ಘಾತ. ಓಕೆ, ರೂಪಕ ತಾಳ 6 ಮಾತ್ರೆ. ಈಗ ನಾವು ಕೈ ತಾಳವನ್ನು ಹಾಕಿ ಕಾಲಿಗೆ ಹೆಜ್ಜೆಯನ್ನು ಹಾಕೋಣ. ದಸ್ತು ಮತ್ತು ಮುಕ್ತಾಯ. ಓಕೆ, ನೋಡಿ, ಪ್ರಾರಂಭಿಸೋಣ. 1 2 3 4 5 6, 1 2 3 4 5 6, 1 2 3 4 5 6. ಧೇಮ್ ಕೀಟ ಧೇಮ್ ಧೇಮ್ ಕೀಟ ತಕ್ಕ ಧೇಮ್ ಕೀಟ ಧೇಮ್ ಧೇಮ್ ಕೀಟ ತಕ್ಕ ದಿದ್ದಿದ್ದೀಂ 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 ತೈ ಕುತ್ತ ಆಂ ತಾಂ ತತ್ತ ಕೀಟ ಧೇಮ್ ತದ್ದಿತ್ತ ದಿದ್ದಿದ್ದೀಂ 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 ತೈ ಕುತ್ತ ಆಂ ತಾಂ ತತ್ತ ಕೀಟ ಧೇಮ್. ಇದು ರೂಪಕ ತಾಳದ ಕೈತಾಳ. ಈಗ ಇದನ್ನು ಕಾಲಿನಲ್ಲಿ ಹೆಜ್ಜೆಯ ಮೂಲಕ ಅಭ್ಯಾಸ ಮಾಡೋಣ. ಓಕೆ, ಪ್ರಾರಂಭಿಸೋಣ. ದಸ್ತು ಮತ್ತು ಮುಕ್ತಾಯ. ನೋಡಿ, ಧೇಮ್ ಕೀಟ ಧೇಮ್ ಧೇಮ್ ಕೀಟ ತಕ್ಕ 1 2 3 4 5 6, 1 2 3 4 5 6, 1 2 4 5 6, 1 2 3 4 5 6, 1 2 3 4 5 6. ಧೇಮ್ ಕೀಟ ಧೇಮ್ ಧೇಮ್ ಕೀಟ ತಕ್ಕ ಧೇಮ್ ಕೀಟ ಧೇಮ್ ಕೀಟ ತಕ್ಕ ದಿದ್ದಿದ್ದೀಂ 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 ತೈ ಕುತ್ತಾಂ ತಾಂ ತತ್ತ ಕೀಟ ಧೇಮ್ ತದ್ದಿತ್ತ ದಿದ್ದಿದ್ದೀಂ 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 ತೈ ಕುತ್ತಾಂ ತಾಂ ತತ್ತ ಕೀಟ ಧೇಮ್. ಇದು ಈ ಒಂದು ರೂಪಕ ತಾಳದ ಹೆಜ್ಜೆ, ದಸ್ತು ಮತ್ತು ಮುಕ್ತಾಯ. ಈಗ ರೂಪಕ ತಾಳದ ಪದ್ಯಕ್ಕೆ ಹೆಜ್ಜೆ ಹಾಕುವುದು ಹೇಗೆ ಎನ್ನುವುದನ್ನು ಒಮ್ಮೆ ಕಾಲಿನ ಹೆಜ್ಜೆ ಮಾತ್ರ ನಾನು ಹಾಕಿ ತೋರಿಸ್ತೇನೆ, ನೋಡಿ.